ನೋಡ್ಬೋದು. Family entertainer, it was very good. Thank you.
ತುಂಬ ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ಎಲ್ಲ ನೀಟಾಗಿ ಬಂದಿದೆ.
ಸೊ ಈ ಥರ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅಂತ.
ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಸ್ಟೋರಿ. ತುಂಬ ಒಂಥರ ಬೇರೆ ಒಂದು ನಾವೇನೋ ಟೆನ್ಷನ್ಸಲ್ಲಿದ್ದಾಗ ಒಂಥರ ಪೀಸ್ಫುಲ್ಲಾಗಿ ಕೂರೋ ಥರ ಒಂದು ಸಿನಿಮಾ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಕತೆ ಎಲ್ಲ.
ಮತ್ತು ಮ್ಯಾಮ್ದು ಆ್ಯಕ್ಟಿಂಗು, ಸರ್ದು ಆ್ಯಕ್ಟಿಂಗ್ ಎಲ್ಲ ಹೇಗೆ?
ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ನಿನ್ನವರಂತೂ ನಾವು ತುಂಬ ವರ್ಷದಿಂದ ನೋಡಿದ್ದೀವಿ ಅವ್ರ ಸಿನಿಮಾಗಳನ್ನ. ತುಂಬ ಚೆನ್ನಾಗಿ ಆ ಆ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ. ಅದೇ ರೀತಿ ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಅನ್ಸೋದಿಲ್ಲ. ನವೀನ್ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಕತೆನ ನರೇಷನ್ ತಗೊಂಡೋಗಿರೋ ರೀತಿ ತುಂಬ ಚೆನ್ನಾಗಿದೆ. ಓವರಾಲ್ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಎಲ್ಲರೂ ನೋಡೋಂಥ ಫಿಲ್ಮು, ಇಷ್ಟ ಆಯಿತು.
ನಮಸ್ಕಾರ ಸರ್, ನಮಸ್ಕಾರ. ತುಂಬ ಚೆನ್ನಾಗಿದೆ ಸರ್ ಮೂವಿ. ಎಲ್ಲ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡೋವಂಥ ಸಿನಿಮಾ. ಇವತ್ತು ಏನಪ್ಪ ಅಂತಂದರೆ ಈ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಈ ಡೈವರ್ಸು ಅಂತ ಅದು ಇದು ಅಂತ ಹೋಗ್ತಾರೆ. ದಯವಿಟ್ಟು ಈ ಸಿನಿಮಾ ನೋಡಿ, ಆಮೇಲೆ ನೀವೇ ಹೇಳ್ತೀರಾ. ತುಂಬ ಖುಷಿಯಾಗಿದೆ ಸರ್.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಸಿನಿಮಾದಲ್ಲಿ ತುಂಬ ಹಾಡುಗಳು ಮಾತ್ರ ತುಂಬ ಚೆನ್ನಾಗಿ ಮಾಡಿದೆ ಸರ್. ವಿಭಿನ್ನವಾಗಿದೆ ಹಾಡುಗಳು, ಸ್ಟೋರಿ ಚೆನ್ನಾಗಿದೆ.
ತುಂಬ ಇಷ್ಟ ಆಯಿತು, ನೋಡಿದ್ದೀನಿ. ಆ್ಯಕ್ಟಿಂಗ್ಗಳು ಚೆನ್ನಾಗಿ ಮಾಡಿದ್ದಾರೆ.
Nice sir. Actually kind of like ನಮ್ಮದು ನಮ್ಮ ಲೈಫ್ ಆಲ್ಮೋಸ್ಟ್ ಸಿಂಕ್ ಆಗುತ್ತೆ. ಸೊ ಆಲ್ಮೋಸ್ಟ್ ಸೇಮ್ ಸ್ಟೋರಿ. ನಾವು ಹಂಗೆ ಫಸ್ಟು
ನಮ್ಮ ಮ್ಯಾರೇಜು ನಾವು ಸಿಕ್ಕಾಪಟ್ಟೆ ಕಷ್ಟಪಟ್ಕೊಂಡು ಆಗಿದ್ವಿ.
ಆಮೇಲೆ ಫ್ಯಾಮಿಲಿಗೋಸ್ಕರ ಲೈಕ್ ಇಂಟರ್ ಕ್ಯಾಸ್ಟ್ ಆಗಿರೋದ್ರಿಂದ ಆಮೇಲೆ ಫ್ಯಾಮಿಲಿಗೋಸ್ಕರ ಮತ್ತೆ ಇನ್ನೊಂದ್ಸಲ ಆಲ್ಮೋಸ್ಟ್ ಮೂರು ಮತ್ತೆ ನಮ್ಮದು ಸೇಮ್ ಆಗಿದೆ.
ಸೊ ಇನ್ನೊಂದು ವಿಷಯ ಏನು ಅಂದರೆ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಕೆಳಗೆ ಒಂದು ಫಿಲ್ಮ್ ಬಂದಿತ್ತು ಮಿಲನ ಅಂತ. ಸೊ ಹೆಚ್ಚು ಕಮ್ಮಿ ಆ ಕಾನ್ಸೆಪ್ಟ್ ತೊಗೊಂಬಂದಿದ್ದಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ತುಂಬ ಚೆನ್ನಾಗಿದೆ. ನಾಣಿ ಸರ್ದು ಪಂಚ್ ಆಫ್ ಕಾಮಿಡಿ ತುಂಬ ಚೆನ್ನಾಗಿದೆ. ರವಿಶಂಕರ್ ಸೀರಿಯಸ್ಗೂ ಸೂಟ್ ಆಗ್ತಾರೆ, ಕಾಮಿಡಿಗೂ ಸೂಟ್ ಆಗ್ತಾರೆ ಅವರು. ಕ್ಲೈಮ್ಯಾಕ್ಸ್ ಮುಂಚೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಆ ಥರ ಕ್ಲೈಮ್ಯಾಕ್ಸ್ ಬರುತ್ತೆ ಅಂತ.
ಡೆಫಿನೆಟ್ಲಿ ಈ ಜನರೇಷನ್ಗೆ ಬೇಕಾಗಿರೋ ಮೂವಿ.
ಈ ಇಂಟರ್ವಲ್ ಬರ್ಬೇಕಾದ್ರೂ ಸಣ್ಣ ಇಂಟರ್ವಲ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಮನೇಲಿ ಯಾರು ನೋಡಬೇಡಿ.
ಸ್ಮಾಲ್ ಸ್ಮಾಲ್ ವಿಷಯಕ್ಕೆ ಡಿವೋರ್ಸ್ ಆಗೋ ರೀಸನ್ ಅಲ್ಲಿ ಈ ಜನರೇಷನ್ ಆಕ್ಚುಲಿ ರಿಲೇಶನ್ಶಿಪ್ ವ್ಯಾಲ್ಯೂ ಇಲ್ಲ. ಸೊ ಇದೊಂದು
ಬೇಗ ಮಾಡ್ಕೊಂತಾರೆ, ಬೇಗ ಇದಾಗ್ತಾರೆ, ಸಪರೇಟ್ ಆಗ್ತಾರೆ.
ಡೆಫಿನೆಟ್ಲಿ.
ಸಣ್ಣ ವಿಷಯ ದೊಡ್ಡದು ಮಾಡಬಾರ್ದು ಅಂತ ಹೇಳೋದು ತುಂಬ ಚೆನ್ನಾಗಿದೆ movie.
ಎಲ್ಲರ ಆಕ್ಟಿಂಗು ಚೆನ್ನಾಗಿದೆ.
Thank you very much. Thank you thank you.
ತುಂಬ ಚೆನ್ನಾಗಿದೆ. Family oriented love story. College ಯುವಕರ ಯುವತಿಯವರಿಗೆ ನೋಡಬೇಕಾದ ಸ ನೋಡಬೇಕಾಗಿದ್ದಂಥ ಚಿತ್ರ ಮತ್ತು ಫ್ಯಾಮಿಲಿ ಕುಟ್ ಕೌಟುಂಬಿಕ ಚಿತ್ರ. ಆಮೇಲೆ ಎಂಟರ್ಟೈನ್ಮೆಂಟ್ ಇದೆ. ಮೇನ್ ದೊಡ್ಡ ದೊಡ್ಡ ಕಲಾ ಹಾಸ್ಯ ಕಲಾವಿದರಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇ ಚಿತ್ರ. ಎಲ್ಲ ಮದುವೆ ಆಗೋಂಥ ಹುಡುಗ ಹುಡುಗಿಯರು, ಮದುವೆ ಆಗಿರೋಂಥ ಹುಡುಗ ಹುಡುಗಿಯರು ಸಂಸಾರನ ಯಾವ ರೀತಿ ನಡೆಸಬೇಕು ಅಂತ ತುಂಬ ಚೆನ್ನಾಗಿ ನಿರ್ದೇಶಕರು ಇದು ಮಾಡಿದ್ದಾರೆ, ಬಿಡಿಸಿದ್ದಾರೆ. ಅದನ್ನು ಎಲ್ಲರೂ ನೋಡಬೇಕು. ದೊಡ್ಡ ದೊಡ್ಡ ಹಾಸ್ಯ ಕಲಾವಿದರು ತುಂಬ ಚೆನ್ನಾಗಿ ಮನೋರಂಜನೆ ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಈ ಚಿತ್ರನ ಖಂಡಿತ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಚೆನ್ನಾಗಿತ್ತು, ಫ್ಯಾಮಿಲಿ ಎಂಟರ್ಟೈನ್ ಮೂವಿ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲವ್ ಸ್ಟೋರಿ ಚೆನ್ನಾಗಿದೆ.
ಹಾಡುಗಳು ಚೆನ್ನಾಗಿದೆ.
ಹೆಂಗಿದೆ ಸರ್ ಸಿನಿಮಾ?
ನಮ್ಮ ಕಾಲದ ಚಿತ್ರನೇ ಬೇರೆ, ಈಗಿನ ಕಾಲದ ಚಿತ್ರನೇ ಬೇರೆ. ಈಗಿನ ಕಾಲದ ಟ್ರೆಂಡಿಗೆ ಏನು ಥೀಮ್ ಬೇಕಿತ್ತು ಅದು ಹೇಳಿದ್ದಾರೆ ಅಷ್ಟೇ.
ಸಿನಿಮಾದಲ್ಲಿ ನಿಮಗೆ ಏನು ಇಷ್ಟ ಆಯ್ತು ಸರ್?
ಪರವಾಗಿಲ್ಲ, ಇವಾಗ ಈಗಿನ ಈಗಿನ ಜನ್ರೇಷನ್ಗೆ ಏನು ಬೇಕು ನಾವು ಅಡ್ಜಸ್ಟ್ ಆಗಿದ್ದೀವಿ, ನಾವು ಇದಕ್ಕೆ ಒಪ್ಕೊತೀವಿ. ಪರವಾಗಿಲ್ಲ, ಸ್ಟೋರಿ ಇದು ಕಾಲಕ್ಕೆ ತಕ್ಕಾಗಿದೆ.
ನಿಮಗೆ ಇಷ್ಟ ಆಯ್ತಾ ಸಿನಿಮಾ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ. ಏನಂದ್ರೆ ಈಗ ಸಂಬಂಧಿಕರು ಅವರು ಇವ್ರನ್ನೆಲ್ಲ ಇಟ್ಕೊಂಡು ಆ, ಏನೋ ಸಂಬಂಧ ಹಾಳಾಗೋದು, ಆಮೇಲೆ ಡಿವೋರ್ಸ್ ಡಿವೋರ್ಸ್ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಾರಲ್ಲ. ಸೊ ಫಸ್ಟ್ ಅದನ್ನೆಲ್ಲ ಬಿಟ್ಬಿಡಿ. ಈ ಸಿನಿಮಾ ಬಂದು ಒಂದ್ಸತಿ ನೋಡಿ. ಎಲ್ಲರೂ ಏನಂದ್ರೆ ನಾಲ್ಕು ನಾಲ್ಕು ಜನದ ಮಾತು ಕೇಟ್ಕೊಂಡು ಫ್ಯಾಮಿಲಿನ ಹಾಳು ಮಾಡ್ಕೊಂತಾರೆ, ಗಂಡ ಹೆಂಡತಿ ಸಂಬಂಧ ಹಾಳಾಗುತ್ತೆ. ಅದೆಲ್ಲ ಬೇಡ, ಫಸ್ಟ್ ನೀವು ಚೆನ್ನಾಗಿರಿ. ಆ ಥರ ತೋರಿಸಿದ್ದಾರೆ ಸಿನಿಮಾದಲ್ಲಿ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡಿ. ಸಿನಿಮಾ ನೋಡ್ಬಿಟ್ಟು ಫಸ್ಟು ನೀವು ಎಲ್ಲ ನೀವು ನೀವು ಹೊಂದಾಣಿಕೆಯಿಂದ ಇರೋದನ್ನ ಟ್ರೈ ಮಾಡಿ ದಯವಿಟ್ಟು. Thanks.
Movie ಚೆನ್ನಾಗಿದೆ. ಡಿವೋರ್ಸ್ ಡಿವೋರ್ಸ್ ಅನ್ನೋರು ಒಂದ್ಸಲಿ ಮೂವಿ ಬಂದು ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ತುಂಬ ದಿವಸ ನಂತರ ಒಳ್ಳೆ ಫಿಲಮ್ ನೋಡಿದ್ದೀವಿ. ಡಿವೋರ್ಸ್ ಅದು ಇದು ಅನ್ನೋರು ಬಂದು ಒಂಚೂರು ದಯವಿಟ್ಟು ಫಿಲಮ್ ನೋಡಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಫಸ್ಟ್ ಟೈಮ್ಗೆ ಒಳ್ಳೆ ಡೈರೆಕ್ಷನ್ ಸರ್.
ತುಂಬ ಚೆನ್ನಾಗಿದೆ
ಸರ್. ಈ ಈ ಫಿಲಮು ಫ್ಯಾಮಿಲಿ ಸೆಂಟಿಮೆಂಟ್ ಫಿಲಮು, ಹೊಡಿಬಡಿ ಇಲ್ಲ. ಈ ಯಂಗರ್ ಜನ್ರೇಷನ್ನು ಸಣ್ಣ ಪುಟ್ಟದಕ್ಕೆಲ್ಲ ದೂರ ದೂರ ಆಗ್ತಾರಲ್ಲ, ಅಂಥವ್ರು ಬಂದು ಮೊದಲು ನೋಡ್ಬೇಕು ಯಂಗ್ಸ್ಟರ್ಸ್.
ರಿಜಿಸ್ಟ್ರೇಷನ್ನು ಒಂದು ಒಳ್ಳೆ ಸಸ್ಪೆನ್ಸ್ ಮೂವಿ ಮಾಡಿದ್ದಾರೆ. ಸೊ ಫಾರ್ ರಿಜಿಸ್ಟ್ರೇಷನ್ನು ನಿಮಗೆ ಮ್ಯಾರೇಜ್ಗೆ ಅಥವಾ ಡಿವೋರ್ಸ್ಗೆ ಸೊ ಅನ್ನೋ ಥ್ರಿಲ್ಲಿಂಗ್ ಇಟ್ಟಿದ್ದಾರೆ. ಸೊ ಮೂವಿಲಿ ಜೊತೆಗೆ ನಿಮಗೆ ಒಳ್ಳೆ ನೇಚರ್ ಎಲ್ಲ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಸಾಂಗ್ಸ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಕೊರಿಯೋಗ್ರಫಿ ಚೆನ್ನಾಗಿದೆ. ಸೊ ಒಂದು ಮೆಸೇಜ್ ಕೂಡ ಇಟ್ಟಿದ್ದಾರೆ ಈಗಿನ ಜನ್ರೇಷನ್ಗೆ. ಸೊ ಪ್ರತಿಯೊಬ್ಬರು ಮೂವಿ ನೋಡಬೇಕು ಅಂತ ಕೇಳ್ಕೊತೀನಿ.
ತುಂಬ ಚೆನ್ನಾಗಿ ಬಂದಿದೆ, ಒಂದು ಒಳ್ಳೆ ಪ್ರಯತ್ನ. ಒಂದು ಕನ್ನಡದಲ್ಲಿ ಒಂದು ಪೃಥ್ವಿ ಮತ್ತು ಮಿಲನ, ದಿಯಾ ಮತ್ತು ಲವ್ ಮಾಕ್ಟೈಲ್ ಆ ಪೇರ್ನ ಅಳೋದು ನೋಡಿದ್ವಿ, ಇಲ್ಲಿ ನಗಿಸ್ತಾರೆ. ತುಂಬ ಚೆನ್ನಾಗಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಫಿಲಮಲ್ಲಿ. ಒಂದು ಒಳ್ಳೆ ತಾರಾಗಣ ಇದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಇದೆ. ದಯವಿಟ್ಟು ಬಂದು ಥಿಯೇಟ್ರ್ ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೀನಿ. Thank you.
ನಿಮಗೇನು ಇಷ್ಟ ಆಯಿತು ಸರ್?
ನನಗೆ ಪ್ರತಿಯೊಂದು ಇಷ್ಟ ಆಯಿತು. ಒಂದು ಅಂದರೆ ತಿಳಿಯತ್ತೆ, ಯಾವುದೂ ತುರುಕ್ಲಾರ್ದಂಗೆ ಎಲ್ಲನೂ ಎಲ್ಲಿ ಸಮಯೋಚಿತವಾಗಿ ಮ್ಯೂಸಿಕ್ ಆಗ್ಬೋದು, ಪ್ರತಿಯೊಂದು ಅಷ್ಟೇ. ಮತ್ತು ಸಿನಿಮಾಟೋಗ್ರಫಿ, ಆ ಲೊಕೇಶನ್ಸು ತುಂಬ ಇಷ್ಟ ಆಯಿತು. ಮೇಯ್ನಾಗಿ ಇಲ್ಲಿ ಭಾವನೆಗಳ ಬಗ್ಗೆ ಮತ್ತು ಡೈಲಾಗ್ಸ್ ಕೆಲವಿದೆ, ಏನೋ ಹೊದಿಗೆ ಇಲ್ಲದೆ ಇದ್ರೂ ಇದು ಮಾಡ್ಬೋದು, ಹೊಂದಾಣಿಕೆ ಇರಬೇಕು ಜೀವನದಲ್ಲಿ ಅಂತಾರೆ. ಅದೆಲ್ಲ ತುಂಬ ಮಾರ್ಮಿಕವಾಗಿದೆ, ತುಂಬ ಇಷ್ಟ ಆಯಿತು ಫಿಲಮ್ಮು. ದಯವಿಟ್ಟು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೀನಿ ನಾನು.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಆ? ಯಾರೋ ಮೋಸ ಆಯ್ತು. ಹಲೋ ನನಗೆ ಹೇಳಿಲ್ಲ. ನಿರ್ದೇಶಕರ ಕಥೆಯನ್ನು ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. ಶೂಟಿಂಗ್ ಮಾಡುವಾಗ ನಮಗೆ ಗೊತ್ತಾಗೋದಿಲ್ಲ ಯಾವ್ಯಾವ ಸೀನ್ ಎಲ್ಲೆಲ್ಲಿ ಬರುತ್ತೆ ಏನು ಅಂತ ಹೇಳಿ. ಅದಕ್ಕೆ ತಕ್ಕನಾಗಿ ಒಳ್ಳೊಳ್ಳೆ ಕಲಾವಿದರು, ನೃತ್ಯ ಕಲಾವಿದರನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಉಮೇಶ್ ಅಣ್ಣಂತ ದೊಡ್ಡ ಕಲಾವಿದರು, ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು.
ನನಗಂತೂ ನಮ್ಮ ಮಿಲನಾ ಅವರು ಮತ್ತೆ ಪೃಥ್ವಿ ನಿಜ ಜೀವನದಲ್ಲಿ ಆ ಥರ ಇದ್ರು ನಂಗೆ ಅನ್ಭ ಅಭಿನಯಿಸ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ರಪ್ಪ, ತುಂಬ ಖುಷಿ ಆಯ್ತು ನಿಜವಾಗ್ಲೂ, ದೇವರನ್ನೇ ಖುಷಿ ಆಯ್ತು. ನಿರ್ಮಾಪಕರು ನಮ್ಮೆಲ್ಲ ಕಷ್ಟಗಳನ್ನ ಮತ್ತೆ ಅವ್ರಿಗಿರುವಂಥ ತೂಕನ ಹೊತ್ತುಕೊಂಡು ಇಂಥ ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಹಾಡುಗಳು, ಒಳ್ಳೆ ಕ್ಯಾಮ್ರಾಮನ್ನು, ಚಿತ್ರದ ಎಲ್ಲ ಭಾಗದಲ್ಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮಗೂ ಇದರಲ್ಲಿ ಒಂದು ಪುಟ್ಟ ಪಾತ್ರ. ಫಸ್ಟ್ ಟೈಮು ನಿರ್ದೇಶಕರು ನಮ್ಮ ಮನೆಗೆ ಬಂದಾಗ ಇಬ್ಬರು ಇಬ್ರು ಬಂದಿದ್ರು ನಿರ್ಮಾಪಕರು, ನವೀನ್ ಅಂಡ್ ನವೀನ್. ಈ ಚಿತ್ರಕ್ಕೆ ನನಗೆ ಸಂಭಾಷಣೆ ಬರೋದಕ್ಕೊಂದು ಅವಕಾಶ ಕೊಟ್ಟರು, ಅದು ನನ್ನ ಭಾಗ್ಯ. ಯಾಕೆಂದ್ರೆ ಎಷ್ಟೋ ಚಿತ್ರಗಳಿಗೆ ಕೆಲಸ ಮಾಡ್ತೀವಿ, ಒಳ್ಳೆ ಚಿತ್ರ ತೆಗೋದು ತುಂಬ ಕಷ್ಟ. ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂಗೆ ಹೊಡಿ ಬಡಿ ಚಿತ್ರಗಳಿರಲಿ, ಸಸ್ಪೆನ್ಸ್ ಇರಲಿ, ಬೇರೆ ಏನೇ ಇರಲಿ, ಜೀವನದಲ್ಲಿ ನಡೆಯುವಂಥ ಘಟನೆಗಳು ಚಿಕ್ಕದು ಮೂರಕ್ಷರ, ದೊಡ್ಡದು ಮೂರೇ ಅಕ್ಷರ. ಚಿಕ್ಕದನ್ನ ದೊಡ್ಡದು ಮಾಡಬಾರ್ದು. ಚಿಕ್ಕದನ್ನ ಅದೇ ಮೂರಕ್ಷರ ಇಟ್ಕೊಂಡು ದೊಡ್ಡದು ಮಾಡ್ಕೊಂಡ್ರೆ ಜೀವನ ಹಾಳಾಗ್ಬಿಡುತ್ತೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದ್ದು ಏನಕ್ಕೆ ಈ ಥರ ಆಗ್ತಾ ಇದೆ, ಈ ಮನುಷ್ಯ ಹಿಂಗೆ ಇರೋದೇ ಇಲ್ವಲ್ಲ ಅಂತ. ಹೆಣ್ಣಿನ ತಾಳ್ಮೆ ಎಲ್ಲಿವರೆಗೂ ಇತ್ತು ಅಂತ ನೀವು ಈ ಸಿನಿಮಾ ನೋಡಿದ್ರಿ. ದೊಡ್ಡವ್ರು ಹೇಳ್ತಾರೆ, ಕುತ್ತಿಗೆ ತಾಳಿ ಕಟ್ಟೋ ಉದ್ದೇಶ ಅದೇ, ಇಲ್ಲಿವರೆಗೂ ನಿನಗೆ ಕಷ್ಟ ಬಂದರೂ ತಾಳು ಅಂತ. ಅದಕ್ಕೆ ತಾಳಿ ಇಲ್ಲಿ ಕಟ್ಟೋದು, ಇಲ್ಲ ಕೈಗೂ ಕಾಲ್ಗೂ ಕೊಟ್ಟೋಗಿರೋರು. ಆ ವಿಚಾರದಲ್ಲಿ ನಮ್ಮ ಹೀರೋಯಿನ್ ಅವರು ಇವತ್ತು ಅಭಿನಯಿಸಿದ್ದು, ಯಾವತ್ತೋ ಎಂದೋ ಮಧ್ಯದಲ್ಲಿ ರೇಗ್ ಬಿಡ್ಬೋದಾಗಿತ್ತು, ಏನಕ್ಕೆ ಹಿಂಗೆ ಮಾಡ್ತಾ ಇದೆಯಾ ನಿಂತ್ಕೋ ಅಂತ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಬೇರೆ ಥರನೇ ಆಗಿರೋದು ಅದು. ಯಾಕೆಂದ್ರೆ ಆ ಮನುಷ್ಯ ಆ ಕಷ್ಟನೂ ಬಿಡೋಕ್ಕಾಗಲ್ಲ, ಈ ಕಡೆ ಹೆಂಡ್ತಿನೂ ಬಿಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿರೋದು. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ, ಒಳ್ಳೆ ಸಿನಿಮಾ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ಇಡೀ ಕುಟುಂಬ ಬಂದು ನೋಡುವಂಥ ಸಿನಿಮಾ. ಎಲ್ಲರೂ ಹೇಳ್ತಾರೆ ಇಡೀ ಕುಟುಂಬ ಬಂದು ನೋಡುವಂಥ ಸಿನಿಮಾ ಅಂತ ಎಲ್ಲ ಒಂದು ಪ್ರೆಸ್ ಮೀಟಲ್ಲೂ ಮಾತಾಡ್ತೀವಿ. ಆ ಅಕ್ಷರ ಸಹ ನಿಜ. ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು, ನಿರ್ಮಾಪಕರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಮ್ಯೂಸಿಕ್ ಡೈರೆಕ್ಟರು ಇದೇ ಫಸ್ಟ್ ಸಿನಿಮಾ ಅಲ್ಲ, ಎಲ್ಲಿದ್ದಾರೆ ಬನ್ನಿ ಸರ್. ಹರಿ ಅವರು ತಗೊಳ್ಳಿ, ಆಶೀರ್ವಾದ ತಗೊಳ್ಳಿ, ದೊಡ್ಡವರು. ಸಮಯೋಚಿತವಾದಂಥ ಹಾಡುಗಳು ಈ ಥರದ್ದು ಇಳೆಯರಾಜ ಅವರು ತಮಿಳಲ್ಲಿ ಜಾಸ್ತಿ ಬರುತ್ತೆ, ನಮ್ಮಲ್ಲಿ ಎಲ್ಲಂದಲ್ಲಿ ಸಾಂಗ್ಗಳು ಬರ್ತವೆ ಒಂದೊಂದ್ಸರಿ. ಈ ಸಿನಿಮಾದಲ್ಲಿ ಹಾಗಿಲ್ಲ, ಸಮಯೋಚಿತವಾದಂತಹ ಸಂಗೀತ, ಹಿನ್ನೆಲೆ ತುಂಬ ಚೆನ್ನಾಗಿದೆ. ಆ, ಚೆನ್ನೈಲಿ ಮಾಡಿದ್ರ ರೀ ರೆಕಾರ್ಡಿಂಗು? ಹೌದಾ? ಕೆಲವು ವಾದ್ಯಗಳ ಸ್ಟೈಲು ನಮ್ಮಲ್ಲಿಲ್ಲ, ಅದು ಅದು ಗೊತ್ತಿರೋರಿಗೆ ರೀ ರೆಕಾರ್ಡಿಂಗು ಮಜಾ ಗೊತ್ತಿರೋರಿಗೆ ಗೊತ್ತಾಗತ್ತೆ. ಅಲ್ಲಿ ಮಾಡಿರೋ ರೀ ರೆಕಾರ್ಡಿಂಗ್ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ ನಮ್ಗೆ ಹೀಗೆ ಇರಬೇಕು.
ಮೊದಲ ನಿರ್ದೇಶನ ನವೀನ್ ಅವ್ರದ್ದು. ಯಾರಾದ್ರೂ ನಂಬಕ್ ಸಾಧ್ಯನಾ ಈ ಸಿನಿಮಾ ನೋಡಿದವರು? ಹೊಡೀರಿ ಚಪ್ಪಾಳೆ. ಹಾ, ನಿಮ್ಮ ಆಶೀರ್ವಾದ ಇಲ್ಲದೆ ಯಾರೂ ಬೆಳೆಯಕ್ಕೆ ಸಾಧ್ಯ ಇಲ್ಲ, ಖಂಡಿತ ಹೇಳ್ತೀನಿ. ಒಬ್ಬ ನಟ ಆಗಲಿ, ಟೆಕ್ನಿಷಿಯನ್ ಆಗಲಿ, ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ, ಎಲ್ರಿಗೂ ನೀವೇ ದೇವರುಗಳು. ಈ ಸಿನಿಮಾ ನೋಡಿದ್ರೆ ಎಲ್ಲೋ ಹತ್ತಾರು ಸಿನಿಮಾ ಮಾಡಿದ್ದಾರೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ನಾನು ಕೆಲವು ನೋಡಿದಾಗ ಲೆಂತ್ ಆಯಿತು ನನಗೆ ಅಂತ ಹೇಳಿ ಮಾತಾಡಿದ್ದೆ ನಾನು ನಿಮ್ಮ ಹತ್ರ. ಇವತ್ತು ನೋಡಿದಾಗ ಅನ್ನಿಸ್ತು ಎರಡು ಗಂಟೆ ಹತ್ತು ನಿಮಿಷ ಸಿನಿಮಾ. ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಇವತ್ತು ನಮ್ಗೆ ಆ ಸಮಯನೇ ಗೊತ್ತಾಗಲಿಲ್ಲ. ಯಾಕೆಂದರೆ ಜೀವನದಲ್ಲಿ ಚಿಕ್ಕ ಪುಟ್ಟದ್ದು ಬರ್ತಾ ಇರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಚಿಕ್ಕದನ್ನ ದೊಡ್ಡದು ಮಾಡಬೇಡಿ ದಯವಿಟ್ಟು. ಸಂಸಾರ ಚೆನ್ನಾಗಿರ್ಬೇಕು ಅಂದ್ರೆ ಹೊಂದಾಣಿಕೆ ಇರಲೇಬೇಕು. ಅದರಲ್ಲಿ ಒಂದು ಲೈನ್ ಇದೆ, ಚಂದ್ರು ಸರ್ ಬಾಯಿನಲ್ಲಿ ಹೇಳಿಸಿದೀವಿ ಅದನ್ನ. ಮನುಷ್ಯನಿಗೆ ಹೊದಿಕೆ ಇಲ್ಲ ಅಂದ್ರೆ ಬದುಕ್ಬೋದು, ನ್ಯೂಸ್ ಪೇಪರ್ ಹೊತ್ಕೊಂಡು ಮಲ್ಕೊಂಡ್ಬಿಡ್ಬೋದು, ಹೊಂದಿಕೆ ಇಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದು ಮೂರಕ್ಷರನೇ. ಆದ್ರಿಂದ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿವಾರಕ್ಕೆ, ಎಲ್ಲರಿಗೂ ಹೇಳಿ, ನಿಮ್ಮ ಕುಟುಂಬಗಳಿಗೆಲ್ಲರಿಗೂ ಹೇಳಿ ಬಂದು ಸಿನಿಮಾ ನೋಡಿ. ಮೊದಲ ಸಿನಿಮಾ ಇದು ನಮಗೆ. ಇನ್ನು ನಾವು ಎಷ್ಟೇ ಸಿನಿಮಾ ಮಾಡಿದ್ರು ಕಲಾವಿದರು ಕಲಿತಾನೆ ಇರ್ತೀವಿ, ಫಸ್ಟ್ ಸಿನಿಮಾನೇ ಲೆಕ್ಕ ನಮಗದು. ನವೀನ್ ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ಗೆ, ನಮ್ಮ ಇಡೀ ನಮ್ಮ ಟೀಮ್ಗೆ ನಿಮ್ಮ ಆಶೀರ್ವಾದ ಬೇಕು. ಮುಂದಿನ ಮಾತನ್ನ ಅಣ್ಣ ಮುಂದುವರಿಸ್ತಾರೆ.
ಬ್ರೋ, ನೀವು ಕುತ್ಕೊಂಬಿಡಿ.
ಎಲ್ರಿಗೂ ನಮಸ್ಕಾರ. ಯಾರು ಅಪಾರ್ಥ ಮಾಡ್ಕೋಬೇಡಿ. ನಮ್ಮ ಗೆಳೆಯ ನಾಣಿ ಹೇಳ್ದ, ಹೊದಿಕೆ ಇಲ್ಲದೆ ಮಲ್ಕೋಬಹುದು, ಆದರೆ ಹೊಂದಿಕೆ ಇಲ್ಲದೆ ಇದ್ದರೆ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಬಹಳ ಒಳ್ಳೆ. ಇವತ್ತು ನಮ್ಮ ಸಂಸಾರದಲ್ಲಿ ಆ ಸಂಸಾರ ಅಂದಮೇಲೆ ಎಲ್ಲ ಥರ ಸೇರುತ್ತೆ. ಗಂಡ ಹೆಂಡತಿ ಆಗ್ಬೋದು, ತಂದೆ ಮಗ ಆಗ್ಬೋದು, ತಾಯಿ ತಂದೆ ಎಲ್ಲ ಆಗ್ಬೋದು. ಆ ಒಂದು ಚೆನ್ನಾಗಿದೆ, ಬಹಳ ಚೆನ್ನಾಗಿ ಅದನ್ನು ನಿರೂಪಣೆ ಮಾಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಕವಿ ಹೇಳಿದ್ದಾರೆ, ಕಾಲು ಒದ್ದೆ ಆಗದೆ ಸಮುದ್ರವನ್ನು ದಾಟಬಹುದು, ಕಾಲು ಒದ್ದೆ ಆಗದೆ ಸಮುದ್ರವನ್ನು ದಾಟಬಹುದು, ಆದರೆ ಕಣ್ಣು ಒದ್ದೆ ಆಗದೆ ಬದುಕನ್ನು ದಾಟಲು ಸಾಧ್ಯವಿಲ್ಲ ಅಂತ. ಹಾಗೆ ನೋಡಿರ್ಬೇಕು, ನಮ್ಮ ಮಗು ಸ್ವಲ್ಪ ಕೆಲವು ಟೈಮ್ ಹತ್ತಿದಾಳೆ, ಕೆಲವು ಟೈಮ್ ನಕ್ಕಿದಾಳೆ, ಆದ್ರೆ ಬದುಕನ್ನು ದಾಟಿಕೊಂಡು ಬಂದ್ಲು. ಈ ಚಿತ್ರದಲ್ಲಿ ಬದುಕನ್ನು ದಾಟ್ಕೊಂಡು ಬಂದ್ಲು. ಈ ಚಿತ್ರದಲ್ಲಿ ನಾನು ನೋಡ್ತಿದ್ದೆ, ಏನಾರು ಇದೆಯಾ ಅಂತ. ಏ ಏನು ಅಂದರೆ ಏನು ಇಲ್ಲ, ಎಲ್ಲ ಇದೆ. ಅದಕ್ಕಲ್ಲ, ಕೆಲವ್ರು ಕೇಳ್ತಾರೆ ಏನಾರು ಕೊರತೆ ಕಾಣ್ತಾ ಇದ್ದೆ. ನಾನು ನೋಡಿದೆ ಯಾವುದ್ರಲ್ಲೂ ಕೊರತೆ ಕಾಣಲಿಲ್ಲ. ಕಲಾವಿದರ ಅಭಿನಯ ಆಗಲಿ, ಅಥವಾ ತಾಂತ್ರಿಕರ ಒಂದು ಆ ಕ್ಯಾಮ್ರಾ ವರ್ಕ್ ಆಗಲಿ, ಅಥವಾ ನಮ್ಮ ಗೆಳೆಯ ನವೀನ್ ನಿರ್ದೇಶನ ಆಗಲಿ, ಯಾವುದ್ರಲ್ಲಿ ಯಾವುದ್ರಲ್ಲಿ ಯಾವುದ್ರಲ್ಲೂ ಕೊರತೆ ಇಲ್ಲ. ಜನಗಳಿಗೆ ಏನು ಪಕ್ವಾನ್ನ ರಸಾನ್ನ ಬಡಿಸ್ಬೇಕು ಅದೆಲ್ಲ ಬಡಿಸಿದ್ದಾರೆ ಬಹಳ ಚೆನ್ನಾಗಿ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಒಂದು ಹಾಡುಗಳಲ್ಲಿ ಬಹಳ ಚೆನ್ನಾಗಿ ಮಾಡಿ, ಅದರಲ್ಲೂ ಆ ಶಹನಾ ಬಿಟ್ಸು, ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರಗಳಲ್ಲಿ ಶಹನಾ ಬಿಟ್ಸು ಬಹಳ ಕಷ್ಟ ಇದೆ. ಅದನ್ನೆಲ್ಲ ಆ ಒಂದು ಸ ಆ ಹಾಡಿಗೆ ಆ ಒಂದು ಭಾವನೆಗೆ ತಕ್ಕಂತೆ ಯಾವತ್ತೂ ಅಷ್ಟೇ ಶಹನಾಯಿ ಯಾವ್ದ್ರು ಶಹನಾಯಿ ಯಾವತ್ತಷ್ಟೇ ಆ ಭಾವನೆಗಳನ್ನ ಅದರ ತ ಮನಸ್ಸಲ್ಲೇ ಹಿಡ್ಕೊಂಡ್ಬಿಡುತ್ತೆ. ಯಾವುದೇ ಪ್ರೇಕ್ಷಕರಲ್ಲಿ ಆ ಭಾವನೆಗೆ ಒಡ್ಕೊಂಡ್ಬಿಡುತ್ತೆ ಅದು. ಅಂಥ ಒಂದು ಅಂದ್ರೆ ಅಂದ್ರೆ ಇದರಲ್ಲಿ ಏನಾಗುತ್ತೆ ಅಂದರೆ ಮ್ಯೂಸಿಕ್ಕು ಸಂಗೀತನೂ ಸಹಿತ ಒಂದು ಆಡಿಯನ್ಸ್ನ ಸೆಳೆಯುವಂಥ ಒಂದು ಒಂದು ಇದಿರುತ್ತೆ, ಶಕ್ತಿ ಇರುತ್ತೆ ಅದಕ್ಕೆ. ಆ ಶಕ್ತಿ ಆ ಒಂದು ಮ್ಯೂಸಿಕ್ನಲ್ಲೂ ಇದೆ, ಮತ್ತು ನಮ್ಮ ನಿರ್ದೇಶನ, ಕಲಾವಿದರ ಒಂದು ನಟನೆ ಎಲ್ಲ ಸೇರಿದೆ. ಎಲ್ಲ ಒಂದು ಸೇರಿ ಒಂದು ಆ ನಮ್ಮ ಪ್ರೇಕ್ಷಕರನ್ನ ಕೂಡಿಸುವಂಥ ಒಂದು ದೊಡ್ಡ ಕೆಲಸ ಮಾಡಿದರೆ ನಮ್ಮ ಗೆಳೆಯ ಮತ್ತು ನಿರ್ಮಾಪಕರು, ನಿರ್ದೇಶಕರು ಇವರೆಲ್ಲ ಸೇರಿದರೆ ಈ ಚಿತ್ರ ಬಿಡುಗಡೆ ಆಗೋದಕ್ಕೆ ಸ್ವಲ್ಪ ತಡ ಆಯಿತು. ಕಾರಣ ನಿಮಗೆಲ್ಲ ಗೊತ್ತಿದೆ, ಒಂದೊಂದೇ ನಮಗೆ ಕಾಡೋದ ಕೆಲಸ. ಅದರಲ್ಲೂ ಕನ್ನಡ ಚಿತ್ರರಂಗ ಎಷ್ಟೆಷ್ಟು ಕೊರತೆ ಆಗುತ್ತೆ, ಒಂದೊಂದು ಸರಿ ಏನಾದ್ರು ಪ್ರಾಬ್ಲಮ್, ಒಂದು ಕೊರೋನಾ ಬರುತ್ತೆ, ಇನ್ನೊಂದು ಯಾವುದೋ ಬರುತ್ತೆ, ಏನೋ ಬರುತ್ತೆ, ಅಂತೂ ಇಂತೂ ಕುಂತಿ ಮಗ ರಾಜ್ಯ ಇಲ್ಲ ಅಂತ ಹೇಳ್ತಾರೆ ನೋಡಿ. ಆ ಥರ ಏನಾದ್ರು ತೊಂದರೆ ಬರುತ್ತೆ. ಆದರೂ ಏನೇ ಬಂದರೂ ಗೆದ್ದು ಒಂದು ಚಿತ್ರ ಮಾಡಿ ರಿಲೀಸ್ ಮಾಡಿದರೆ ಇವರ ಧೈರ್ಯಕ್ಕೆ ನಮ್ಮದೊಂದು thanks. ಆದರೆ ನಾವಷ್ಟೇ ಸಂತೋಷ ಪಟ್ಟರೆ ಸಾಲದು, ನಮ್ಮ ಅಭಿಮಾನಿ ಅನ್ನದಾತರು ನೀವು ಪ್ರೋತ್ಸಾಹ ಕೊಡಬೇಕು, ಮಾಧ್ಯಮದವರು ಪ್ರೋತ್ಸಾಹ ಕೊಡಬೇಕು, ಪತ್ರಕರ್ತರು ಪ್ರೋತ್ಸಾಹ ಕೊಡಬೇಕು. ಎಲ್ಲ ಪ್ರೋತ್ಸಾಹ ಕೊಟ್ಟರೆ ಈ ಇಂಥ ಒಂದು ಹೊಸಬರ ಒಂದು ನಿರ್ದೇಶನದ ಚಿತ್ರ ಯಶಸ್ವಿ ಆಗೋದಕ್ಕೆ ಕಾರಣ. ಯಾಕೆಂದರೆ ಯಾವತ್ತೂ ಅಷ್ಟೇ, ನಾವು ಈಗ ಅರವತ್ತ್ಮೂರು ವರ್ಷದಿಂದ ಚಿತ್ರರಂಗಕ್ಕೆ ಬರ್ಬೇಕಾದ್ರೆ ಹೊಸದಾಗೆ ಬಂದ್ವಿ ನಾವು, ಈಗ ಹಳಬರಾದ್ವಿ. ಅದೇ ಥರ ಯಾವುದೇ ಅಷ್ಟು ಹೊಸತನದಲ್ಲಿ ನಾವು ಎಲ್ಲವನ್ನು ಕಂಡುಕೊಳ್ಬೇಕು. ಆದರೆ ಆ ಹೊಸತನ ಅಂತ ಹೇಳೋದಕ್ಕೆ ಬರೋದಿಲ್ಲ ಸರ್, ನಾವಷ್ಟೇ ಹೇಳ್ಬೋದು, ಹೊಸಬರು ಅಂತ ಹೇಳ್ಬೋದು. ಆದರೆ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ಈ ಕಥೆಯಲ್ಲಿ ತಿರುಳುಗಳು ಪ್ರ ಯಾವುದನ್ನು ನೋಡ್ತಾ ಇದ್ರೆ ಇವರು ಯಾರು ಹೊಸಬರಲ್ಲ ಅಂತ ಅನ್ಸುತ್ತೆ. ಸುಮ್ಮನೆ ಮಾತಾಡ್ತಿದ್ರೆ ಟೈಮ್ ವೇಸ್ಟ್ ಆಗತ್ತೆ. ನೀವೆಲ್ಲ ನೋಡಿದ್ರಿ, ನಾವು ನೀವು ನೋಡಿದ್ದನ್ನೇ ನಾವು ಹೇಳಿದ್ರೆ ಅದರಲ್ಲಿ ಚರ್ವಿತ ಚರ್ವಣ ಆಗುತ್ತೆ. ಭಗವಂತ ಇವರ ಪರಿಶ್ರಮಕ್ಕೆ ಆ ತಾಯಿ ಸರಸ್ವತಿ ಭುವನೇಶ್ವರಿ ಒಳ್ಳೆಯ ಒಂದು ಫಲ ಕೊಡಬೇಕು.
ನಾನು ಹೇಳಿದಾಗ ಮೊದಲೇ ಅಭಿಮಾನಿ ಅನ್ನದಾತರು, ನೀವು ಸ್ವಲ್ಪ ಮನಸ್ಸು ಮಾಡಿ. ಕನ್ನಡ ಚಿತ್ರಗಳು ಬರ್ತಾ ಇದೆ, ಅದರಲ್ಲೂ ಇಂಥ ಒಳ್ಳೆ ಚಿತ್ರಗಳಿಗೆ, ಹೊಸ ಹೊಸ ಚಿತ್ರಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಅಭಿಮಾನ ಪೂರ್ಣ ಇದ್ದರೆ ಇಂಥವರು ನಾಲ್ಕಾರು ಚಿತ್ರಗಳು ತೆಗಿತಾರೆ. ನಾಲ್ಕಾರು ತಾಂತ್ರಿ ನಾಲ್ಕಾರು ನಾ ಸಾವಿರಾರು ಜನ ತಾಂತ್ರಿಕರು, ಸಾವಿರಾರು ಜನ ಕಲಾವಿದರಿಗೆ ಅವ್ರಿಗೊಂದು ಮಾರ್ಗ ಆಗುತ್ತೆ, ಬದು ಬದುಕೋದಕ್ಕೊಂದು ಮಾರ್ಗ ಆಗುತ್ತೆ ಅದು. ಹಾಗಾಗಿ ನೀವೆಲ್ಲ ನಮಗೆ, ನಮ್ಮ ಚಿತ್ರರಂಗಕ್ಕೆ, ನಮ್ಮ ಇಡೀ ನಮ್ಮ ಈ ಚಿತ್ರತಂಡಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಇಂಥ ಒಳ್ಳೆ ಚಿತ್ರ ಕೊಟ್ಟಿದ್ದೀರಿ, ಇದರಲ್ಲಿ ನಮಗೂ ಒಂದು ಅವಕಾಶ ಕೊಟ್ಟಿದ್ದೀರಿ. ಇಂಥ ಒಳ್ಳೆ ಚಿತ್ರ ಕೊಟ್ಟಿದ್ದಕ್ಕೆ, ನಮಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಈ ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. Firstly thank you media and ಕೆಲವರ ಸಂಬಂಧಿಕರಿದ್ದೀರಾ ಆ್ಯಂಡ್ ಆಡಿಯನ್ಸ್ ಕೂಡ ಇದ್ದೀರಾ ಇಲ್ಲಿ. ಫಸ್ಟ್ ಡೇ ನಮ್ಮ ಜೊತೆ ಸಿನಿಮಾ ನೋಡೋಕೆ ಬಂದು ನಮ್ಮ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ I would like to thank you all. ಈ ಸಿನಿಮಾದಲ್ಲಿ ಬಹಳ ದೊಡ್ಡ ನಟರಿದ್ದಾರೆ, ಹಿರಿಯ ನಟರಿದ್ದಾರೆ. ಅವ್ರ ಜೊತೆ ಎಲ್ಲ ನಟನೆ ಮಾಡಿರೋದೇ ನನ್ನ ಒಂದು ಭಾಗ್ಯ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ನೋಡಿದ್ರೆ ಆಬ್ವಿಯಸ್ಲಿ ಎಲ್ಲ ನೋಡಿದ್ದೀರಾ, ನಾಣಿ ಸರ್ ಅವರ ಬರವಣಿಗೆ ಕೂಡ ಇದೆ. ಆ ಮೆಚುರಿಟಿ ನಿಮಗೆ ತೆರೆ ಮೇಲೆ ಕಾಣಿಸುತ್ತೆ. ಆ್ಯಂಡ್ ನಮ್ಮ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನಾನು all the best and congratulations ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಆಲ್ರೆಡಿ ನಾನು ಈ ಶೋ ಶುರು ಮಾ ಆಗಕ್ಕೆ ಮುಂಚೆ ಐದಾರು ಶೋಗಳು ಫಾಸ್ಟ್ ಫಿಲ್ಲಿಂಗ್ ಇತ್ತು. ಆ್ಯಂಡ್ ಸಿನಿಮಾ ಥಿಯೇಟ್ರ್ ತುಂಬದಿರ್ಬೋದು ಅಥವಾ ನಮಗಳಿಗೆ ಆರೆಂಜ್ ಫಾಸ್ಟ್ ಫಿಲ್ಲಿಂಗ್ ನೋಡೋದು ಒಂದು ಬಹಳ ಬಹಳ ದೊಡ್ಡ ವಿಚಾರ ಆ್ಯಂಡ್ ನಮಗೆ ತುಂಬಾ ಖುಷಿ ವಿಚಾರ. ಸೊ ಹಾಗಾಗಿ ನಮ್ಮ ಸ್ಟಾರ್ಟ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ನಿನ್ನೆ ತೆಲುಗು ರೈಟ್ಸ್ ಕೂಡ ವ್ಯಾಪಾರ ಆಯಿತು ನಿನ್ನೆ ಬೆಳಗ್ಗೆ. ಸೊ ಒಂದು ಶುಭ ಸೂಚನೆಯಲ್ಲಿ ಶುರು ಆದಂಥದ್ದು ಇದು ನಿನ್ನೆಯಿಂದ. ಸೊ ಎಲ್ಲ ಚೆನ್ನಾಗಾಗ್ತಿದೆ, ನಿಮಗೆಲ್ಲ ಸಿನಿಮಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಮ್ಮ ತಂಡದವರ ಕೆಲಸ ಎಲ್ಲ ಮುಗ್ದಿದೆ, ಇವಾಗ ಆಡಿಯನ್ಸಿಗೆ ಬಿಟ್ಟಿದ್ದು. ಸೊ ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ ಅಂತ ಹೇಳ್ತಾ thank you so much for being here. Thank you.
ಎಲ್ಲರಿಗೂ ನಮಸ್ಕಾರ. ನಾಣಿಯವ್ರು ಹೇಳಿದ್ರು, ದೊಡ್ಡದು ಅನ್ನೋದು ಮೂರಕ್ಷರ, ಚಿಕ್ಕದು ಅನ್ನೋದು ಮೂರಕ್ಷರ, ಜೀವನ ಅನ್ನೋದು ಮೂರಕ್ಷರನೇ. ಸೊ ಈ ಚಿತ್ರದಲ್ಲಿ content wise it is so beautiful. ಎಲ್ಲ ಯುವಕರಿಗೆ, ಯುವತಿಯರಿಗೆ ಒಂದು ಇಲ್ಲಿ ಒಂದು ಮೆಸೇಜ್ ಇದೆ. ಈ ಒಂದು ಕಾಲಘಟ್ಟದಲ್ಲಿ ಒಂದೊಂದು ಸಣ್ಣ ವಿಚಾರಕ್ಕೂ ಡೈವರ್ಸ್ ಆಗೋದು, ಒಂದೊಂದು ಸಣ್ಣ ವಿಚಾರಕ್ಕೂ ಮನಸ್ತಾಪ ಮಾಡ್ಕೊಳ್ಳೋ ಮಕ್ಕಳಲ್ಲಿ ಈ ಸಿನಿಮಾ ನೋಡಿ ಒಂದಷ್ಟು ಕಲಿಯೋದಿದೆ. ಹಾಗೆ ಇದು ಹೇಳ್ಬೇಕಾದ್ರೆ ಬೋಧನೆ ಮಾಡಿಲ್ಲ, ಇದು ಹೇಳೋ ರೀತಿ ಅಂದರೆ ನಗ್ನಗಿಸ್ತಾನೆ, ಒಂದು ಪ್ರೀಚಿಯಾಗಿಲ್ಲದೆ ಅಥವಾ ಏನೋ ಬೋಧನೆ ಮಾಡದೇ ಇಲ್ಲದೆ ಕತೆ ಮೂಲಕ, ಹಾಡುಗಳ ಮೂಲಕ ತುಂಬ ಚೆನ್ನಾಗಿ ಚಿತ್ರನ ಚಿತ್ರ ಮೂಡಿ ಬಂದಿದೆ. ಅದಕ್ಕೆ ನವೀನ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ನವೀನ್ ಅವ್ರಿಗೆ ಇಬ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮತ್ತು ಎಲ್ಲರಿಗೂ ಈ ಸಿನಿಮಾ ನೋಡೋಕ್ಕೆ ಪ್ರೋತ್ಸಾಹ ಮಾಡಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ. ಯಾಕೆಂದರೆ ಕನ್ನಡದಲ್ಲಿ ಒಳ್ಳೆ ಚಿತ್ರ ಕಮ್ಮಿ ಅಂತ ಹೇಳೋರ್ಗೆ ಇದೊಂದು ಪಾಠ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ನೋಡೋಕೆ ಹೇಳಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Congrats to the team and all the best.
ನೋಡಿ, ಈ ಚಿತ್ರ ನೋಡ್ಬೇಕಾದ್ರೆ ಬಹುಶಃ ಈ ಚಿತ್ರ ಯಶಸ್ವಿ ಆಗ್ಬೋದು. ಈ ಚಿತ್ರ ನೋಡ್ಬೇಕಾದ್ರೆ ನಮಗೊಂದು ಸಂದೇಶ ಬಂತು, ರಾಜ್ರವರ ದತ್ತ ಪ್ರಶಸ್ತಿ ಪ್ರಶಸ್ತಿ ನನಗೆ ಸಿಗ್ತಾ ಇದೆ. ಡಾಕ್ಟರ್ ರಾಜ್ ಅವರ ಪ್ರಶಸ್ತಿ ಅಂದರೆ ನಮ್ಮ ಕ ಸಾಹಿತ್ಯ ಪರಿಷತ್ನವರು ಆ ರಾಜವರ ದತ್ತ ಪ್ರಶಸ್ತಿ ನಿಧಿ ನನಗೆ ಕೊಡ್ತಾ ಇದ್ದಾರೆ. ಈ ಒಂದು ಸಿನಿಮಾ ನೋಡೋ ಒಂದು ಸಂತೋಷದಲ್ಲಿ ಅದೊಂದು ಸಂತೋಷ ತಂದೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೇಲೆ ಇರಬೇಕು. ಯಾಕೆಂದರೆ ನಾನು ಬಣ್ಣದ ಬದುಕು ಬಂದು ಎಪ್ಪತ್ನಾಲ್ಕು ವರ್ಷ ಆಯಿತು. ನಾಟಕದ ರಂಗದಿಂದ ಮತ್ತು ಚಿತ್ರರಂಗದಿಂದ ಅನೇಕ ಪ್ರಶಸ್ತಿಗಳು ಬಂತು. ಜೊತೆಗೆ ಇವತ್ತಿನ ಈ ಒಂದು ಈ ಒಂದು ಸುದ್ದಿ, ಇವರು ಚಿತ್ರ ನೋಡೋ ಬಂದಾಗ ನಮಗದೊಂದು ಒಳ್ಳೆಯ ಸುದ್ದಿ ಬಂತು. ಧನ್ಯವಾದಗಳು.
ಎಲ್ಲರೂ ಅವರ ಮನದಾಳದ ಮಾತನ್ನು ಹೇಳಿದ್ದಾರೆ. ಇನ್ನು ಉಳಿದಿರೋದು ನಮ್ಮ ಪ್ರೇಕ್ಷಕ ಪ್ರಭುಗಳು, ಮಹಾಪ್ರಭುಗಳು. ನೀವು ನಮ್ಗೆ ಆಶೀರ್ವಾದ ಮಾಡಬೇಕು. ಪತ್ರಕರ್ತರು ಮತ್ತು ಟಿ ವಿ ಮಾಧ್ಯಮದವರು ಎಲ್ಲರೂ ಒಳ್ಳೆಯ ಸಿನಿಮಾನ ಒಳ್ಳೆಯದಾಗಿ ಬಾರ್ದು, ನಮಗೆಲ್ರಿಗೂ ಒಳ್ಳೇದಾಗೋ ಥರ ಮಾಡಿ. ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಎಲ್ಲರ ಹತ್ರ ನಿಮ್ಮ ವಿಷಯನ. ಯಾವುದೋ ಒಂದು ನಡಿಬಾರ್ದು ವಿಚಾರ ಎಲ್ಲೋ ಟಿ ವಿಲಿ ಬಂದರೆ ಲಕ್ಷ ಜನ ಗೊತ್ತಾಗ್ಬಿಡುತ್ತೆ ಒಂದೇ ಸೆಕೆಂಡಲ್ಲಿ. ಇಂಥ ಒಳ್ಳೆ ವಿಚಾರ ಯಾಕೆ ಗೊತ್ತಾಗಬಾರ್ದು ಅಂತ ನನ್ನ ಆಸೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ ಈ ಸಿನಿಮಾನ ಗೆಲ್ಲಿಸ್ಕೊಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸಿಂಹ ಸಿಂಹ ನೋಡೋಕ್ಕೆ ಬನ್ನಿ ಎಲ್ಲರೂ.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಕರ್ಕೊಂಬನ್ನಿ.
ಫ್ರೆಂಡ್ಸ್ಗೆ.
ರಿಲೀಸ್ ಆಗಿದೆ, ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀರಾ ಪ್ರೇಕ್ಷಕರ ಜೊತೆಗೆ, ಹೇಗೆ ಅನಿಸ್ತಾ ಇದೆ?
ಆಕ್ಚುಲಿ ನಾನು ಒಂದು ತ್ರೀ ಫೋರ್ ಡೇಸ್ ಹಿಂದೆ ಪೃಥ್ವಿ ಸಿನಿಮಾ ನೋಡಿದ್ದು. ಪೃಥ್ವಿ ಸಿನಿಮಾ ಏನು ರಿವ್ಯೂ ನನಗೆ ಕೊಟ್ಟಿದ್ರು, ನನಗೂ ಆ, ಹಾಗೆ ಅನ್ನಿಸ್ತು cinema. It's it's simple film. ಒಂದು ಸಿಂಪಲ್ ಆಗಿರುವಂಥ ಕತೆನ ತುಂಬ ನೀಟಾಗಿ ನಮ್ಮ ನವೀನ್ ಅವರು ನಿರ್ದೇಶಕರು ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ I think ತುಂಬ ಚಿಕ್ಕ ಚಿಕ್ಕ ವಿಚಾರಗಳು ಜನಕ್ಕೆ ಹತ್ರ ಆಗುತ್ತೆ, ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ ಅಂತ ನಾನು ಬಹಳಷ್ಟು ಇಂಟರ್ವ್ಯೂಸಲ್ಲಿ ಬಿಫೋರ್ ರಿಲೀಸ್ ಕೂಡ ಹೇಳಿದ್ದೆ. ನನಗದು ನಾನು ಏನು ಹೇಳಿದ್ದೀನಿ ಅದನ್ನು ಜಸ್ಟಿಫೈ ಮಾಡಿದ್ದಾರೆ ಕಥೆಯಲ್ಲಿ. ಆ್ಯಂಡ್ ಆಲ್ಸೋ ನನ್ನ ಪೃಥ್ವಿ ಅವರ ಕಾಂಬಿನೇಷನ್ ಪೃಥ್ವಿ ಅವ್ರಿಗೆ ಇಷ್ಟ ಆಗಿತ್ತು. ಸೊ ನನಗೂ ಕೂಡ ತೆರೆ ಮೇಲೆ ನೋಡಿದಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು. ಆ್ಯಂಡ್ ಇಡೀ ಸಿನಿಮಾ ನನಗೆ ತುಂಬ ನ್ಯಾಚುರಲ್ ಅನ್ನಿಸ್ತು, ಎಮೋಷ್ನಲ್ ಮಾಡ್ತು. So I think it's a good watch for family.
ನೀವು ಕುಟುಂಬ ಸಮೇತ ಬಂದು, ನಿಮ್ಮ ಬರೀ ಯಂಗ್ಸ್ಟರ್ಸ್ ಅಷ್ಟೇ ಅಲ್ಲ, ಎಲ್ಲರೂ ಕೂತು ನೋಡೋಂಥ ಸಿನಿಮಾ. ಸೊ ನನಗೆ ಖುಷಿಯಾಗಿದೆ.
ಕೌಸಲ್ಯ ಸುಪ್ರಜಾ ಆದಮೇಲೆ ಇನ್ನೊಂದು ಕೌಟುಂಬಿಕ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ ಪ್ರೇಕ್ಷಕರು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಡೆಫಿನೆಟ್ಲಿ ಕೌಟುಂಬಿಕ ಸಿನಿಮಾ ಗಳು ಕಮ್ಮಿ ಆಗ್ತಿದೆ ಅಂತ ಎಲ್ಲೋ ಒಂದು ಕಡೆ ಹೇಳ್ತಾರೆ. ಬಟ್ I think ಈ ರೀತಿ ಸಿನಿಮಾಗಳು ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಆ, ಅದು ಥಿಯೇಟ್ರಲ್ಲಿ ಇರ್ಬೋದು ಅಥವಾ ಓ ಟಿ ಟಿಯಲ್ಲಿ ಇರ್ಬೋದು. ನನಗೆ ಬಹಳಷ್ಟು ರೆಸ್ಪಾನ್ಸ್ಗಳು ಕೌಟುಂಬಿಕ ಸಿನಿಮಾ ಮಾಡಿದಾಗ ಫ್ಯಾಮಿಲಿ ಆಡಿಯನ್ಸ್ ಬಂದು ಹೇಳಿದ ಹೇಳ್ ಹೇಳ್ತಿರುವಂಥದ್ದಿದೆ. ಇವತ್ತು ಕೂಡ ಆಡಿಯನ್ಸ್ ಅದೇ ರೀತಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಖುಷಿ ಆಗ್ತಿದೆ.
ಸೊ ಯಂಗ್ಸ್ಟರ್ಸಿಗೆ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ ಕೂಡ.
ಹೌದು, ಯಂಗ್ಸ್ಟರ್ಸ್ ಕೂಡ ಮೆಸೇಜ್ ಇದೆ. ಸೊ ನಾವು ಎಲ್ಲೂ ಇದು ಯಂಗ್ಸ್ಟರ್ ಫಿಲ್ಮ್ ಅಂತಾನೂ ಹೇಳಿಲ್ಲ. ನಾನು ಇನ್ಫ್ಯಾಕ್ಟ್ ಎಲ್ಲ ಕಡೆ ಹೇಳಿದ್ದೀನಿ, ಇದು ಯಂಗ್ಸ್ಟರ್ಸ್ ಪೇರೆಂಟ್ಸ್ ಜೊತೆಗೆ ಬಂದು ನೋಡೋಂಥ ಸಿನಿಮಾ, because ಅವ್ರಿಗೆ ಯಂಗ್ಸ್ಟರ್ಸ್ಗೆ ಇಬ್ಬರೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ಸೊ ಯಂಗ್ಸ್ಟರ್ಸ್ಗೆ ಡೆಫಿನೆಟ್ಲಿ ಕಲಿಯುವಂಥದ್ದಿದೆ. ಬಟ್ ಅದು ಯಾವುದನ್ನು ನಾವು ಪ್ರೀಚ್ ಮಾಡೋ ರೀತಿ ಹೇಳ್ದಲೆ ಒಂದು ಲೈಟ್ ಎಂಟರ್ಟೈನ್ಮೆಂಟಲ್ಲಿ ಹೇಳೋಕೆ ಟ್ರೈ.